ಚಿಕ್ಕೋಡಿ ಸಮಾಜ ಕಲ್ಯಾಣ ಇಲಾಖೆ ಸಭಾಭವನದಲ್ಲಿ ಹಸಿರು ಕ್ರಾಂತಿಯ ಹರಿಕಾರ ಮಾಜಿ ಉಪ ಪ್ರಧಾನಮಂತ್ರಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರ ನೂರ ಹದಿನೇಳು ಜನ್ಮದಿನಾಚರಣೆ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಚಿಕ್ಕೋಡಿ ತಹಶೀಲ್ದಾರರಾದ ಶ್ರೀ ಸಿ ಎಸ್ ಕುಲಕರ್ಣಿ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಯಾದ ಪಿ ಎಲ್ ಪಾಟೀಲ ಮತ್ತು ಬಾಬಾಸಾಹೇಬ್ ಕಡೆನ್ನವರ್ ಇವರು ಮಾತನಾಡಿ ಡಾಕ್ಟರ್ ಬಾಬು ಜಗಜೀವನರಾಮ್ ರವರ ಹಸಿರು ಕ್ರಾಂತಿಯ ಯಾವ ರೀತಿಯಾಗಿ ನಡೆದಿತ್ತು ಎಂಬುದರ ಬಗ್ಗೆ ಮಾತನಾಡಿದರು. ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಇವರು ಹಸಿರು ಕ್ರಾಂತಿಯ ಬಗ್ಗೆ ನಮ್ಮ ದೇಶದಲ್ಲಿ ಯಾವ ರೀತಿ ಗೋಧಿ, ಅಕ್ಕಿ, ಜೋಳ ಕಾಳು ಇವುಗಳ ಬಗ್ಗೆ ಕ್ರಾಂತಿ ಮೂಡಿಸಿ ನಮ್ಮ ದೇಶದ ರೈತರ ಪಾಲಕ್ಕೆ ಹೆಸರಾದರು ಎಂಬುದರ ಬಗ್ಗೆ ತಿಳಿ ಹೇಳಿದರು. ಈ ಕಾರ್ಯಕ್ರಮದ ಸಂದರ್ಭದಲ್ಲಿ ಮುಖ್ಯಾಧಿಕಾರಿಗಳು, ಪುರಸಭೆ ಚಿಕ್ಕೋಡಿ ಎಂಎಸ್ ನಿಡವನಿ, ಶ್ರೀಮತಿ ಆಶಾ ಕಾಂಬಳೆ ವಾರ್ಡನ್ ಸಮಾಜ ಕಲ್ಯಾಣ ಇಲಾಖೆ ಚಿಕ್ಕೋಡಿ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ಕಾರ್ಯಕರ್ತರು, ಸಿಬ್ಬಂದಿಗಳು ನೂರಾರು ಜನರ ಉಪಸ್ಥಿತಿಯಲ್ಲಿ ಕಾರ್ಯಕ್ರಮ ನಡೆಯಿತು. ವರದಿಗಾರರು ವಿಶ್ವನಾಥ್ ಹಲಗೆ.
ಮತ್ತು ಇಲ್ಲಿ ಉಪಸ್ಥಿತರಂಥ ಎಲ್ಲ ನನ್ನ ಸರ್ಕಾರದ ಅಧಿಕಾರಿಗಳು, ಈ ಕಾರ್ಯಕ್ರಮಕ್ಕೆ ತಾಯಂದಿರು, ಈಗಾಗಲೇ ಪ್ರತಿ ವರ್ಷ ಆಚರಣೆ ಯಾಕೆ ಮಾಡ್ತೇವೆ ಅನ್ನೋದು ನಮ್ಮ ಜನರಿಗೆ ಮಾಹಿತಿ ಕೊಡಬೇಕಾಗ್ತದೆ. ಯಾಕಂದ್ರೆ ಬಂಧುಗಳೇ, ಇವತ್ತು ಅವರು ಬದುಕಿದ ಜೀವನ ಮುಗಿದದ, ಆದರೆ ಇವತ್ತಿಗೂ ನಾವು ಅವ್ರನ್ನ ಆಚರಣೆ ಮಾಡ್ತಾ ಇದ್ದೀವಿ. ಅಂದರೆ ಒಂದು ದೊಡ್ಡ ಸಾಧನೆ ಅವರ ಜೀವಮಾನದಲ್ಲಿ ಮಾಡಿದರು. ಭಾರತ ದೇಶ ಜಾತಿ ವ್ಯವಸ್ಥೆ ಹೊಂದಿದಂಥ ದೇಶ, ಕೆಲವು ಜಾತಿಗಳು ಶೋಷಣೆಗೆ ಒಳಪಟ್ಟಿದ್ದವು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇರ್ಬೋದು, ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಇರ್ಬೋದು, ಸಮಾಜದ ಕಟ್ಟ ಕಡೆಯ ಜನತೆಗೆ ಅವರ ಜೀವನ ಮುಡುಪಾಗಿಟ್ಟಿದ್ರು, ಅವರ ಜೀವನ ಅರ್ಪಣೆ ಮಾಡಿದರು. ಬಾಬು ಜಗಜೀವನ್ ರಾಮ್ ಅವರು ದೇಶದ ಮಾಜಿ ಉಪಪ್ರಧಾನಿ ಆಗಿದ್ದಾಗ ಸಾಕಷ್ಟು ಕೆಲಸಗಳನ್ನು ಮಾಡಿದರು ಅನ್ನೋದು ತಮ್ಮ ಪ್ರಾಸ್ತಾವಿಕ ಮಾತಲ್ಲಿ ಹೇಳಿದರು. ನಾನೇನು ಹೇಳೋದಂದ್ರೆ, ಈಗ ಬಂಧುಗಳೇ, ಎಲ್ಲ ದಲಿತ ಸಮಾಜಕ್ಕೆ ಒಂದು ದೊಡ್ಡ ಕೊಡುಗೆ ಅವ್ರು ಕೊಟ್ಟಿದ್ದಾರೆ ಬಾಬು ಜಗಜೀವನ್ ರಾಮ್ ಅವರು. ಒಂದು ದೊಡ್ಡ ಬಿಲ್ಡಿಂಗ್ ನಮ್ಮ ಮುಂದೆ ಕಾಣ್ತದ, ಅದಕ್ಕೆ ಬಣ್ಣ ಸುಣ್ಣ ಹಚ್ಚಿದ ನಂತರ ಭಾಳ ಚಂದ ಕಾಣಿಸ್ತದ ಬಿಲ್ಡಿಂಗ್. ಆದ್ರೆ ಅಡಿಪಾಯ ಗಟ್ಟಿದ್ರೆ ಮಾತ್ರ ಬಿಲ್ಡಿಂಗ್ ಸುರಕ್ಷಿತ ಇರ್ತದ. ಅಡಿಪಾಯ ಗಟ್ಟಿಲ್ಲ ಅಂದ್ರೆ ಬಿಲ್ಡಿಂಗ್ ಸುರಕ್ಷಿತ ಇರೋಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಇರ್ಬೋದು, ಡಾಕ್ಟರ್ ಬಾಬಾ.